ಶಾರದಾ, ನನ್ನನ್ನು ನೋಡಿ ನಗುತ್ತಿರುವಲ್ಲ ಯಾಕೆ? ನಾನು ಕರೆದದ್ದು ನಿನಗೆ ಕೇಳಿಲ್ಲವೇ? ಮಾತನಾಡು ಶಾರದಾ, ಒಂದೇ ಒಂದು ಸಾರಿ ನನ್ನ ಜೊತೆ ಮಾತನಾಡು. ಲೇ ವಿಷ್ಣು, ನೀನು ಕೂಡ ನಮ್ಮಿಬ್ಬರನ್ನು ನೋಡಿ ನಗುತ್ತಿರುವಲ್ಲೋ? ನೀನಾದ್ರೂ ಹೇಳು ವಿಷ್ಣು, ನಿಮ್ಮತ್ತೆ ನೋಡಿ ಮಾತನಾಡು ಎಂದು. ಈ ಜೀವದ ಜ್ಯೋತಿಯನ್ನು ನನ್ನನ್ನು ಈ ರೀತಿಯಾಗಿ ಒಂಟಿ ಮಾಡಿ ಬಿಟ್ಟು ಹೋಗಿದ್ದು ಯಾವನೇ ಹೇಳು ವಿಷ್ಣು, ಯಾವನೇ ಹೇಳು.
ಮಾವ, ಸಮಾಧಾನ ಮಾಡ್ಕೊಳ್ಳಿ ಮಾವ, ಸಮಾಧಾನ ಮಾಡ್ಕೊಳ್ಳಿ. ಮನೆ ಹಿರಿಯರಾದ ನೀವೇ ಈ ರೀತಿ ಅಳ್ತಾ ಕುಳಿತರೆ ಹೇಗೆ? ನೋಡಿ, ಮರೆತು ಬಿಡಿ ಮಾವ, ನಡೆದಿರೋ ಎಲ್ಲ ಘಟನೆಗಳನ್ನ ಮರೆತು ಬಿಡಿ.
ಪ್ರಿಯ, ಮರೆಯುವ ಘಟನೆ ಆಗಿದ್ದರೆ ಅದನ್ನು ಸಲೀಸಾಗಿ ಮರೆತು ಬಿಡ್ತಿದ್ದೆ. ಹರಿಯುವ ಹಾಳೆ ಆಗಿದ್ದರೆ ಅದನ್ನು ಹರಿದಾಕಿ ಸುಟ್ಟು ಬಿಡ್ತಿದ್ದೆ. ಆದರೆ ಈ ನನ್ನ ಹೃದಯದಲ್ಲಿ ಮನೆ ಮಾಡಿಕೊಂಡು ಈ ಎರಡು ಎರಡು ಜೀವದ ಮುತ್ತುಗಳನ್ನು ಹೇಗೆ ಮರೆಯಲಿ ಪ್ರಿಯ, ಹೇಗೆ ಮರೆಯಲಿ?
ಮಾವ, ನೀವು ಇದು ಇದೆಲ್ಲವನ್ನ ಮರೀಲೇಬೇಕು ಮಾವ, ಮರೀಲೇಬೇಕು.
ಪಾಪ, ಹೊಟ್ಟೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಮೇಲ್ನೋಟಕ್ಕೆ ಮಾತ್ರ ನನಗೆ ಸಮಾಧಾನ ಹೇಳುವ ಆ ನಿನ್ನ ನೋವಿನ ಸಂಕಟ ನನಗೆ ಅರ್ಥವಾಗದಿಲ್ಲ ಎಂದು ತಿಳಿದುಕೊಂಡ್ರಿ ನನ್ನಮ್ಮ. ಪಾಪ, ಇನ್ನು ಬಾಳಿ ಬದುಕಬೇಕಾದ ಈ ನಿನ್ನ ಜೀವನದಲ್ಲಿ ಆ ವಿಧಿ ಇಷ್ಟು ಬೇಗ ಆಟ ಆಡಬಾರ್ದು ಪ್ರಿಯ, ಆಟ ಆಡಬಾರದು.
ಏನ್ ಮಾಡೋದು ಮಾವ, ನಾವು ಕೂಡಿ ಬಾಳೋದು ಬಹುಶಃ ಆ ವಿಧಿಗೆ ಇಷ್ಟವಿಲ್ಲವಾಗಿತ್ತೋ ಏನೋ, ಅದಕ್ಕೋಸ್ಕರ ನಮಗ ಆ ಭಾಗ್ಯ ಇಲ್ಲ. ಈಗ ಬೇಡ ಅಂತ ಹೇಳಿದ್ರೆ ಅದು ನಿಲ್ಲೋದಿಲ್ಲಲ್ಲ ಮಾವ. ಬಂದದ್ದನ್ನೆಲ್ಲ ಅನುಭವಿಸ್ಲೇಬೇಕು ಮಾವ, ಅನುಭವಿಸ್ಲೇಬೇಕು.
ಚೇಚೆ, ಹಾಗ ಹಾಗೇಕೆ ಮಾತನಾಡ್ತೀರಿ ಪ್ರಿಯ? ಈಗ ಇಲ್ಲದ ವಿಷ್ಣುವನ್ನು ಮರೆತು ಯಾವುದಾದ್ರೂ ಒಳ್ಳೆ ಹುಡುಗನ ಜೊತೆ ಮದುವೆ ಮಾಡಿಕೊಂಡು ಹಾಯಾಗಿ ಜೀವನ ಮಾಡು.
ಮಾವ, ಏನ್ ಮಾತಾಡ್ತಿದ್ರಿ ನೀವು? ನಾನು ನಾನು ಇನ್ನೊಂದು ಮದುವೆ ಆಗೋದೆ? ಇಲ್ಲ ಮಾವ, ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲದ ಮಾತು ಮಾವ, ಅದೆಂದಿಗೂ ಸಾಧ್ಯವಿಲ್ಲದ ಮಾತು. ಒಬ್ಬರಿಗೆ ಮನಸ್ಸು ಕೊಟ್ಟು ಇನ್ನೊಬ್ಬರಿಗೆ ದೇಹ ಕೊಡೋ ಮದುವೆ ನನಗೆ ಬೇಡ ಮಾವ, ನನಗೆ ಬೇಡ. ವಿಷ್ಣುನೇ ನನ್ನ ಗಂಡ. ಕೊನೆವರೆಗೂ ನಾನು ಅವರ ಹೆಸರಿನಲ್ಲೇ ಅವರ ಹೆಸರಿನಲ್ಲೇ ಬದುಕ್ತೀನಿ ಮಾತ್ರ. ಆದ್ರೆ ನಾನು ಯಾರನ್ನು ಮದುವೆ ಆಗಲ್ಲ ಮಾವ, ಯಾರನ್ನು ಮದುವೆ ಆಗಲ್ಲ.
ಅಣ್ಣ, ಅಣ್ಣ,
ಹಾ, ಬಾರಪ್ಪ ವಿಜಯ್. ಹಾ,
ಆಶೀರ್ವಾದ ಮಾಡೋಣ.
ಎದ್ದೇಳಪ್ಪ, ಆ ಗ್ರಾಮ ದೇವತೆಯು ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ. ಹಾ ವಿಜಯ್, ಯಾರಪ್ಪ ಇವರು?
ಅದೇ ಅಣ್ಣ, ನಾವಿಬ್ಬರು ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದೆವು. ಆಗ ನಮ್ಮಿಬ್ಬರ ನಡುವೆ ಸ್ನೇಹವಾಗಿ ಈಗ ಅದೇ ಸ್ನೇಹ ಪ್ರೀತಿಯಾಗಿ ತಿರುಗಿದೆ. ಇವಳ ಹೆಸರು ಮೇಘನಾ ಅಂತ, ತುಂಬಾ ಒಳ್ಳೆಯವಳು.
ಒಳ್ಳೇದಾಯ್ತಪ್ಪ ವಿಜಯ್, ಹೇಗೂ ನೀನು ಮೇಘನ ಕರ್ಕೊಂಡು ಮನೆಗೆ ಬಂದಿದೀಯ. ಬಾ, ನಾವೆಲ್ಲರೂ ಸೇರಿ ಒಳಗೋಗಿ ಊಟ ಮಾಡೋಣ ನಡೀರಿ.
ಸ್ವಲ್ಪ ಇರು ಅತ್ತಿಗೆ. ಅಣ್ಣ, ನಿಮ್ಮ ಹತ್ತಿರ ಒಂದು ವಿಷಯವನ್ನು ಮಾತನಾಡಬೇಕಾಗಿತ್ತು, ಅದಕ್ಕೆ.
ನನ್ನ ಹತ್ರನ ಹೇಳಿ ವಿಜಯ್, ಅದೇನು ವಿಷಯ ಅಂತ?
ಅದು ಅದು ಅಣ್ಣ, ನಿಮಗೆ ಹೇಳದೇನೆ ಈ ಮೇಘಾಳನ್ನು ರಿಜಿಸ್ಟರ್ ಮದುವೆಯಾಗಿ ಬಂದಿದ್ದೇನೆ. ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸಿಬಿಡಿ.
ವಿಜಯ್, ಏನು ಹೇಳ್ತಿರುವೆ ನೀವು? ನಿನ್ನ ಪಾಲಿಗೆ ನಾವೆಲ್ಲ ಸತ್ತು ಹೋಗಿದೆ ಅಂತ ತಿಳ್ಕೊಂಡಿರುವೆ. ನಿಮ್ಮ ಅಣ್ಣ ಅತ್ತಿಗೆ ಸತ್ತು ಇನ್ನು ತಿಂಗಳು ಕೂಡ ಕಳೆದಿಲ್ಲ. ಇಂಥ ಸಮಯದಲ್ಲಿ ನೀನು ಯಾರಿಗೆ ತಿಳಿಸದೆ ಮದುವೆ ಮಾಡಿಕೊಂಡು ಬಂದಿಯಲ್ಲ, ನಾಚಿಕೆ ಆಗೋದಿಲ್ಲ ನಿನಗೆ?
ಅದು ಹಾಗಲ್ಲಣ್ಣ, ನಿಮಗೆ ವಿಷಯವನ್ನು ತಿಳಿಸಿ ನಂತರ ಮದುವೆ ಆದರಾಯಿತು ಎಂದು ಸುಮ್ಮನಿದ್ದೆ. ಆದರೆ ಇವರ ಮನೆಯಲ್ಲಿ ತೊಂದರೆ ಆಗಿದ್ದರಿಂದ ನಾವಿಬ್ಬರು ರಿಜಿಸ್ಟರ್ ಮದುವೆ ಆಗುವ ಅವಶ್ಯಕತೆ ಬಂದಿದ್ದರಿಂದ ಇವರನ್ನು ಮದುವೆಯಾಗಿ ಬಂದಿದ್ದೇನೆ. ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸಿಬಿಡಿ.
ಮಾವ, ಕ್ಷಮಿಸ್ಬೇಡಿ ಮಾವ, ಇವರಿಬ್ಬರನ್ನ ಕ್ಷಮಿಸ್ಬೇಡಿ. ಹೇಗಿದ್ರೂ ನಮಗೆ ಮದುವೆ ಆದರೂ ಕೂಡ ಕೂಡಿ ಬಾಳುವ ಭಾಗ್ಯ ದೊರೆಯಲಿಲ್ಲ. ಇನ್ನು ಮುಂದೆ ಈ ಮನೆಯಲ್ಲಿ ಇವರಿಬ್ಬರಾರು ಮದುವೆ ಮಾಡಿಕೊಂಡು ನಗ್ನಗ್ತಾ ಈ ಮನೇಲಿ ಸಂತೋಷವಾಗಿದ್ರೆ ನಮಗಷ್ಟೇ ಸಾಕು ಮಾವ, ನಮಗಷ್ಟೇ ಸಾಕು.
ಹೌದು ಮಾವ, ಇದರಲ್ಲಿ ವಿಜಯದಷ್ಟೇ ಅಲ್ಲ, ನನಗೂ ತಪ್ಪಿದೆ. ದಯವಿಟ್ಟು ಈ ನಮ್ಮ ತಪ್ಪನ್ನ ಕ್ಷಮಿಸ್ಬಿಡಿ ಮಾವ.
ಚೇಚೆ, ಎದ್ದೇಳಮ್ಮ. ಈ ನಿನ್ನ ಮದುವೆ ಭಾಗ್ಯ ನನ್ನ ತಮ್ಮನ ಜೊತೆ ಇದೆ ಎಂದರೆ ಅದನ್ನು ತಪ್ಪಿಸಲು ಯಾರಿಂದನೂ ಸಾಧ್ಯವಿಲ್ಲ. ಹಾ, ನಗನಗುತ್ತ ನೂರು ವರ್ಷ ಚೆನ್ನಾಗಿ ಬಾಳಿ.
ಯಾಕೆ ಶಿವಣ್ಣ, ನಾವ್ಯಾಕೆ ಇಲ್ಲಿ ಬಂದವಂತಂದು ವಿಚಾರ ಮಾಡಕತ್ತಿ ಏನಪ್ಪ? ಏನ್ ಮಾಡೋದಪ್ಪ, ಪಾಪ ನಿನ್ನ ಕಷ್ಟ ಏನಂತಂದು ನನಗೆ ಅರ್ಥ ಆಗತ್ತಪ್ಪ. ಹೋಲಿ ಬಿಡು ತಮ್ಮ, ಹೋಲಿ, ಸಮಾಧಾನ ಮಾಡ್ಕೋ,
ಏನು ಮಾಡುವುದು ಕರ್ಕೊಂಡ್ರಿ, ಇನ್ನು ಬಾಳೆ ಬದುಕಬೇಕಾದ ಇವ್ರನ್ನ ಕಳೆದುಕೊಂಡು ಪ್ರತಿದಿನ ಕಣ್ಣೀರು ಹಾಕುವಾಗಿದೆ ನಮ್ಮ ಪರಿಸ್ಥಿತಿ. ಆ ಕಲ್ಲು ಹೃದಯದ ದೇವರು ಇವರ ಬದಲು ನನಗೆ ಸಾವು ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಏನು.
ಸಮಾಧಾನ ಮಾಡ್ಕ್ಯಾರಪ್ಪ,
ಅದನ್ನು ಬಿಟ್ಟು ಎತ್ತಿ ಆಡಿಸಿದ ಕೈಗಳಿಂದ ಇವರ ಅಂತ್ಯ ಸಂಸ್ಕಾರ ಮಾಡಬೇಕಾಯ್ತು ಕರ್ಕೊಂಡ್ರಿ, ಅಂತ್ಯ ಸಂಸ್ಕಾರ ಮಾಡಬೇಕಾಯ್ತು.
ಸಮಾಧಾನ ಮಾಡ್ಕ್ಯಾರಪ್ಪ ಶಿವಣ್ಣ, ಸಮಾಧಾನ ಮಾಡ್ಕೋ. ಪಾಪ ನಿನ್ ತಮ್ಮ ನೂರು ಆನೆ ಬಲ ಇದ್ದಂಗಿದ್ದ ನಿನಗ, ಆದ್ರ ಆ ದೇವ್ರು ಏನ್ ಮಾಡ್ಬಿಟ್ಟಪ್ಪ, ಕಿತ್ಕೊಂಡ್ಬಿಟ್ಟ. ಆತ ತಮ್ಮ ಈ ಎಮ್ ಎಲ್ ಎ ಪದವಿ ಇಟ್ಕೊಂಡು ನೀನಾರ ಏನ್ ಮಾಡ್ತಿದಿ? ಆ ಎಮ್ ಎಲ್ ಎ ಪದವಿನ ರಾಜೀನಾಮೆ ಕೊಟ್ಬಿಡು ಅಂತೀನಿ.
ಲೇ ಸಾಕು, ಬಾಯಿ ಮುಚ್ಚು ಮಗನೇ. ನನ್ನ ತಮ್ಮ ಸತ್ತದ್ದಕ್ಕೆ ಶಾಂತನ ಹೇಳಲು ಹೇಳಲು ಬಂದಿ ಅಂತ ಇಲ್ಲಿ ಸುಮ್ಮನಿದ್ದೆ ಮಗನೇ. ಅದೇ ರೈತರಿಗೋಸ್ಕರ ಹೋರಾಡಿದ ನನ್ನ ತಮ್ಮ ನನ್ನ ಮೇಲೆ ನಂಬಿಕೆಯನ್ನಿಟ್ಟು ಈ ಜವಾಬ್ದಾರಿಯನ್ನು ಕೊಟ್ಟು ಹೋಗಿದ್ದಾನೆ ಮಗನೇ. ಈಗ ನನಗೆ ರಾಜೀನಾಮೆ ಕೊಡುವಂತ ಹೇಳಲು ಬಂದಿಯಲ್ಲ, ಎಷ್ಟು ಧೈರ್ಯ ಇದ್ರಬಹುದು ನಿನಗೆ?
ಲೇ ಶಿವಣ್ಣ, ಸುಮ್ಮನೆ ನಮ್ಮ ಮಾತಿಗೆ ಬೆಲೆ ಕೊಟ್ಟು ರಾಜೀನಾಮೆಯನ್ನು ಕೊಡಲು ಒಪ್ಪಿಕೋ. ಇಲ್ಲದಿದ್ದರೆ ಮುಂದರೆ ಬಹಳ ತೊಂದರೆ ಅನುಭವಿಸಬೇಕಾಗುತ್ತದೆ. ಎಚ್ಚರ ಮಗನೇ.
ಲೇ ಕಂಡವರ ಮನೆ ಹೆಂಜಲು ನೆಕ್ಕುವ ನಾಯಿ ನನ್ನ ಮಗನೇ, ನಮ್ಮ ಮನೆಗೆ ಬಂದು ನಮಗೇ ಪ್ರಾಣ ಭಯ ತೋರಿಸ್ತೀಯ ಮಗನೇ. ಲೇ ನರಸಿಂಹ, ಬಂದ ದಾರಿಗೆ ಸುಂಕವಿಲ್ಲವೆಂದು ತಿಳಿದು ಮೊದಲು ಇಲ್ಲಿಂದ ಹೊರಟು ಹೋಗು. ಎಲ್ಲವಾದರೆ ಅನ್ಯಾಯವಾಗಿ ಇರೋದೊಂದು ಪ್ರಾಣವನ್ನು ಕಳ್ಕೊತೀಯ ಮಗನೇ.
ರೀ ಕಾರ್ಕೊಂಡ್ರಿ, ಇಷ್ಟು ವಯಸ್ಸಾತು ನಿಮಗೆ, ಇನ್ನೂ ಬುದ್ಧಿ ಬಂದಿಲ್ಲಲ್ಲ ಅಂತೀನಿ. ಬೇರೆ ಮನೆ ವಿಷಯದಲ್ಲಿ ಯಾಕ್ರಿ ಸುಮ್ಮನೆ ತಲೆ ಹಾಕ್ತಿದ್ದೀರಾ? ಮಂದಿ ಮನೆ ವಿಷಯನ ನೋಡೋದನ್ ಬಿಟ್ಟು ನಿಮ್ಮ ಮನೆ ವಿಷಯನ ನೋಡ್ಕೊಂಡು ಹೋಗ್ರಿ, ಆಗ ನೀವಾದ್ರೂ ಉದ್ಧಾರ ಆಗ್ತೀರಾ. ಅದನ್ ಬಿಟ್ಟು ಇಂಥವ್ರ ಮಾತು ಕೇಳ್ಕೊಂಡು ಬಂದು ನಮ್ಮ ಬುದ್ಧಿ ಹೇಳೋಕೆ ಬಂದ್ರೆ ಮುಂದೆ ನೀವು ಕೆಟ್ಟ ಪರಿಣಾಮನ ಅನುಭವಿಸ್ಬೇಕಾಗುತ್ತೆ. ಸುಮ್ಮನೆ ಹೊರಟು ಹೋಗ್ರಿ.
ನೋಡಿ
ನೋಡ್ ಶಿವಣ್ಣ, ಏನೋ ಪಾಪ ಕಷ್ಟದಾಗದಿ ಅಂತಂದು ಹೇಳಿ ತಿಳಿ ಹೇಳಿ ಹೋದ್ರಾತು ಅಂತ ಬಂದಿದ್ದೆ. ಅಲ್ಲಪ್ಪ, ನೀನು ಹೆಂಗ್ ಹೆಂಗ್ ಮಾಡೋದು ಅಂತಿದಿ ಹಂಗ ಮಾಡ್ಕೊರಪ್ಪ, ಮುಂದೆ ಬಂದದ್ದ ನೋಡಾಕ್ ಬರ್ತೈತಿ.
ರೀ ಕಾರ್ಕೊಂಡ್ರಿ, ನಿಮಗೆ ಒಂದು ಸಲ ಹೇಳಿದ್ರೆ ಅರ್ಥ ಆಗೋದಿಲ್ಲ. ನೀವೇನೇ ಹೇಳಿದ್ರು ಅವರು ಮಾತ್ರ ರಾಜೀನಾಮೆಯನ್ನ ಕೊಡೋದಿಲ್ಲ. ಅಂದ್ಮೇಲೆ ಸುಮ್ಮನಿಂದ ಹೊರಟು ಹೋಗಿ.
ನೋಡಿ, ಸುಮ್ಮನೆ ನಮ್ಮ ದಣಿಯವರು ಹೇಳಿದ ಹಾಗೆ ಸೂರ್ಯೋದಯ ಮುಳುಗುದ್ರೊಳಗಾಗಿ ರಾಜೀನಾಮೆ ಕೊಟ್ಟರೆ ನಮಗೂ ಕ್ಷೇಮ, ನಿಮಗೂ ಕ್ಷೇಮ. ಇಲ್ಲದಿದ್ದರೆ ಮತ್ತೆ ಶುರುವಾಯ್ತು ಅಂತ ತಿಳಿದುಕೊಳ್ಳಿ ಈ ಶನಿದೇವನ ಅಟ್ಟಹಾಸ. ಕಾರ್ಕೊಂಡ್ರೆ ಬನ್ನಿ ಹೋಗೋಣ.
ಹೋಗಲೇ ಮನೆ ಮುರುಕ ನನ್ನ ಮಗನೇ, ನಿನ್ನಿಂದ ಬುದ್ಧಿ ಹೇಳಿಸಿಕೊಳ್ಳುವ ಅವಶ್ಯಕತೆ ನಮಗಿಲ್ಲ. ಅಣ್ಣ, ಇವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಮುಂದೆ ಇವನಿಗೆ ಏನು ಮಾಡಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ.
ಹಾ ನೋಡು ವಿಜಯ್, ಆ ಆದಿಶೇಷನ ಕಡೆಯವರು ತುಂಬಾ ಕೆಟ್ಟವರು. ಯಾವುದಕ್ಕೂ ನೀನು ಸ್ವಲ್ಪ ಹುಷಾರಾಗಿರು. ಹಿಂದೆ ಅವನು ಎಂ ಎಲ್ ಎ ಆಗಿರೋದ್ರಿಂದ ಖಾದಿ ಕಾಕಿಗಳೆಲ್ಲ ಅವನು ಮಾತು ಕೇಳ್ತಿದ್ದಾರೆ. ಅದಕ್ಕೆ ಅವರು ಇಷ್ಟೊಂದು ಹರಿಯಾಡ್ತಿದ್ದಾರೆ. ನಾನು ನಾಳೆ ಎಲ್ಲ ಹಳೆಯ ಅಧಿಕಾರಿಗಳನ್ನು ಎತ್ತಣೆ ಮಾಡಿಸಿ ಹೊಸ ಅಧಿಕಾರಿಗಳನ್ನು ತಂದು ಹಾಕಿ ಹಾರಾಡುವ ರೆಕ್ಕೆಯನ್ನು ನಾನು ಕತ್ತರಿಸಿ ಹಾಕುತ್ತೇನೆ.
ಸರಿ, ಯಾವುದಕ್ಕೂ ನೀವೇ ಹುಷಾರಾಗಿರಿ. ಈಗ ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋರಂತೆ.
Shivananda, M L A Shivananda, ನೀನು ಎಂ ಎಲ್ ಎ ಆದ ತಕ್ಷಣ ಸರ್ಕಾರವೇನು ನಿಮ್ಮಪ್ಪನ ಮನೆಯಿಂದ ಆಸ್ತಿ ಎಂದು ತಿಳಿದಿರುವೆ ಆ ಮಗನೇ? ನನಗೆ ಬೇಕಾದ ಅಧಿಕಾರಿಗಳನ್ನು ಎತ್ತಂಗಡಿ ಮಾಡಿಸಿ ನಿನಗೆ ಬೇಕಾದ ಅಧಿಕಾರಿಗಳನ್ನು ಕರೆದುಕೊಂಡು ಬಂದು ನಾನು ಗೆದ್ದೆ ಎಂದು ಅಹಂಕಾರದಿಂದ ಬರೆಯುತ್ತಿರುವೆ ಆ ಮಗನೇ. ಈಗ ನೋಡು ನಿನ್ನ ಗೋಳಿನ ವನವಾಸವನ್ನ. ಅಣ್ಣ, ಈಗ ಬರುವ ಹೊಸ ಡಿ ಸಿ ಸಾಹೇಬರಿಗೆ ನಮ್ಮ ನೀಯತ್ತನ್ನು ತೋರಿಸಿ ಅವರಿಗೆ ಹಣದ ಆಸೆಯನ್ನು ಹಚ್ಚಿ ನಮ್ಮ ಪರವಾಗಿ ಮಾಡಿಕೊಳ್ಳಲೇಬೇಕು.
ನೀವೇನಾರ ಹೊಸ ಡಿ ಸಿನ ನಮ್ಮ ಪರವಾಗಿ ಮಾಡ್ಕೊಂಡ್ಬಿಟ್ರಿ ಅಂದ್ರ ನಮ್ಮ ಮುಂದಿನ ಕೆಲಸ ಎಲ್ಲವೂ ಸಲೀಸ ಹಾಕವ್ರಿ. ಇಲ್ಲಪ್ಪ ಅಂದ್ರ ಗೋವಿಂದ ಗೋವಿಂದ ಹೋಗವ್ರಿ ದಣಿಯರ.
ದಣಿ, ಹೇಗಾದರೂ ಮಾಡಿ ಆ ಹೊಸ ಡಿ ಸಿ ಇನ್ಸ್ಪೆಕ್ಟರ್ನ ನಮ್ಮ ವಶ ಮಾಡಿಕೊಳ್ಳಲೇಬೇಕು.
ನರಸಿಂಹ, ನೀವೇಕೆ ಇಷ್ಟೊಂದು ವಿಚಾರ ಮಾಡುತ್ತಿರುವಿರಿ? ಅವರು ಈಗ ಬಂದ ತಕ್ಷಣ ಅವರನ್ನು ಬರುಮಾಡಿಕೊಳ್ಳೋಣ. ನಂತರ ಅವರಿಗೆ ಏನು ಮಾಡಬೇಕು ಏನು ಮಾಡಬಾರದು ಎಂದು ಈ ಆದಿಶೇಷನಿಗೆ ಚೆನ್ನಾಗಿ ಗೊತ್ತಿದೆ.
ಹಲೋ, ಯಾರು ನೀವು? ದಯವಿಟ್ಟು ಗಲಾಟೆ ಮಾಡುವುದನ್ನು ನಿಲ್ಲಿಸಿ. ಈಗ ಬರುತ್ತಿರುವ ಜಿಲ್ಲಾಧಿಕಾರಿಗಳು ತುಂಬಾ ಸ್ಟ್ರಿಕ್ಟ್ ಇದ್ದಾರೆ. ಮೊದಲು ಇಲ್ಲಿಂದ ಹೊರಟು ಹೋಗಿ.
ಓ ಇನ್ಸ್ಪೆಕ್ಟರ್ ನೀನಾ?
ಹೌದು ಹೌದು, ನಾನೇ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್.
ಕುಮಾರ,
ಲೇ ವಿಜಯ್, ಮೈ ಮೇಲೆ ಕಾಕಿ ಇದೆ ಎಂದ ಮಾತ್ರಕ್ಕೆ ನೀನೇನು ಎಸ್ ಪಿ ಸಾಂಗ್ಲಿಯಾನ ಎಂದು ಭಾವಿಸಬೇಡ. ನಿನ್ನಂತ ಎಷ್ಟೋ ಕಾಕಿಗಳನ್ನು ಸ್ಮಶಾನಕ್ಕೆ ಅಟ್ಟಿ ಬಂದಿರುವ ಈ ಸಲಗನ ಮುಂದೆ ನಿನ್ನ ಕಾಕಿ ಕದರೇನು ನಡೆದಿಲ್ಲ ಅಂತ ತಿಳಿದುಕೋ.
ಏ ಸಲಗ, ಬಾಯಿಗೆ ಬಂದಾಗೆ ಮಾತನಾಡುವುದಕ್ಕೆ ಇದು ನಿಮ್ಮಪ್ಪನ ಮನೆಯಲ್ಲ, ಇದು ಜಿಲ್ಲಾಧಿಕಾರಿಗಳ ಕಚೇರಿ ಇದೆ ಎಂದು ನೆನಪಿನಲ್ಲಿಟ್ಟುಕೊಂಡು ಮಾತನಾಡು. ಹೆಚ್ಚಿಗೆ ಮಾತನಾಡಿದರೆ ಒದ್ದು ಒಳಗಾಗಬೇಕಾಗುತ್ತೆ.
ಲೇ, ನಿನ್ನಂತ ಕಾಕಿ ಕಾಕಿ ಹಾಕಿದ ಕಂತ್ರಿ ನಾಯಿ, ನಿನ್ನಂತ ಕಾಕಿ ಕಾವಿಗಳು ಈ ಆದಿಶೇಷನ ಬಲಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುವ ಕಾದಿ ಕಣೋ ಇವನು, ರಾಜಕೀಯದ ಕಾದಿ.
ಮಿಸ್ಟರ್ ಆದಿಶೇಷ, ನಿನ್ನಂತ ಎಷ್ಟೋ ರಾಜಕೀಯದ ಖಾದಿಗಳು ಈ ಕಾಕಿ ಕೈಯಲ್ಲಿ ಸಿಕ್ಕಾಕಿಕೊಂಡು ಕತ್ತಲ ಕೋಣೆಯಲ್ಲಿ ನಿದ್ದೆ ಇಲ್ಲದ ರಾಗಿ ಮುದ್ದೆ ಮುರಿದ ನಿನ್ನಂತ ಎಷ್ಟೋ ರಾಜಕೀಯದ ನಾಯಿಗಳನ್ನು ನಾನು ತುಂಬಾ ನೋಡಿದ್ದೇನೆ.
ಅಲ್ಲ ತಮ್ಮ ಪೊಲೀಸಪ್ಪ, ಬರೋ ದಿನ ಇವತ್ತು ಬಂದಿದ್ದಿ ಡಿ ಸಿ ಆಫೀಸಿಗೆ ಕಾಲಿಟ್ರಿ, ಆಲೇ ಶುರು ಮಾಡಿಬಿಟ್ರ್ಯಾ ನಿನ್ ಪೊಲೀಸ್ ಬುದ್ಧಿನ? ಅಲ್ಲ ತಮ್ಮ.
Stop it, nonsense. ನೀವು ಹೇಳಿದಾಗೆ ಕೇಳಿಕೊಂಡಿರುವುದಕ್ಕೆ ನಾನೇನು ಆ ಶಿವಣ್ಣನ ತಮ್ಮ ವಿಜಯ್ ವಿಜಯ್ ಅಲ್ಲ, ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್. ಹೆಚ್ಚಿಗೆ ಮಾತನಾಡಿದರೆ ಒದ್ದು ಒಳಗಾಗಬೇಕಾಗುತ್ತೆ.
ಲೇ ಕಾಕಿ ಹಾಕಿದ ಕಂತ್ರಿ ನಾಯಿ, ನಿನ್ನಂತ ಕಾಕಿ ಕಾವಿಗಳು ಈ ಆದಿಶೇಷನ ಬಲಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುವ ಕಾದಿ ಕಣ ಇವನು, ರಾಜಕೀಯದ ಕಾದಿ.
ಮಿಸ್ಟರ್ ಆದಿಶೇಷ, ನಿನ್ನಂತ ಎಷ್ಟೋ ರಾಜಕೀಯದ ಕಾದಿಗಳು ಈ ಕಾಕಿ ಕೈಯಲ್ಲಿ ಸಿಕ್ಕಾಕಿಕೊಂಡು ಕತ್ತಲ ಕೋಣೆಯಲ್ಲಿ ನಿದ್ದೆ ಇಲ್ಲದೆ ರಾಗಿ ಮುದ್ದೆ ಮುರಿದ ನಿನ್ನಂತ ಎಷ್ಟೋ ರಾಜಕೀಯದ ನಾಯಿಗಳನ್ನು ನಾನು ತುಂಬಾ ನೋಡಿದ್ದೇನೆ.
ಲೇ ಪೊಲೀಸ್ ನಾಯಿ, ಮೈ ಮೇಲೆ ಕಾಕಿ ಇದೆ ಎಂದು ಸಿಕ್ಕಾಪಟ್ಟೆ ಮಾತನಾಡಬೇಡ ಮಗನೇ. ಲೇ, ನಿನಗೆ ಪ್ರಮೋಷನ್ ಕೊಟ್ಟು ನಿನ್ನನ್ನು ಟ್ರಾನ್ಸ್ಫರ್ ಮಾಡಿರೋದು ನಿನ್ನ ಡಿಪಾರ್ಟ್ಮೆಂಟೇ ಇರ್ಬೋದು, ಆದ್ರೆ ನಿನ್ನಂತ ಕಾಕಿಗಳಿಗೆ ಮಾವನಾಗಿ ಮೆರೀತಿರುವುದು ವಿರಾಜ್ ಮುತ್ತುರಾಜ್.
ಸರ್, ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅಂತ.
ಓಕೆ ಓಕೆ, ಅಂದ ಹಾಗೆ ಇವರ್ಯಾರು?
ಅದೇ ಸರ್, ಇವರು ಮಾಜಿ ಎಂ ಎಲ್ ಎ ಆದಿಶೇಷ ಅಂತ. ನಿಮ್ಮನ್ನು ಸ್ವಾಗತಿಸಬೇಕೆಂದು ಬೆಳಗಿನಿಂದ ಇಲ್ಲೇ ಕಾಯ್ತಾ ಇದ್ದಾರೆ.
ಸ್ವಾಗತ ಹೊಸ ಡಿ ಸಿ ಸಾಹೇಬರಿಗೆ. ಅಂದ ಹಾಗೆ ನನ್ನ ಹೆಸರು
ಶೇಷ, ಆದಿಶೇಷ.
ಯಪ್ಪ, ನಮ್ಮ ದಣ್ಯರ ಹೆಸರು ನಿಮ್ಗೆ ಹೆಂಗ್ ಗೊತ್ತು ಅಂತೀನಿ?
ಮಿಸ್ಟರ್ ಕುಟ್ಟಪ್ಪ, ನಾನು ಡಿ ಸಿ ಆಗಿ ಈ ಊರಿಗೆ ಬರಬೇಕಾದರೆ ನಿಮ್ಮೆಲ್ಲರ ಬಗ್ಗೆ ಸ್ಟಡಿ ಮಾಡಿಕೊಂಡು ತಿಳಿದುಕೊಂಡೇ ಬಂದಿದ್ದೇನೆ.
ಅಲ್ರಿ ಸಾಹೇಬ್ರ, ನನ್ನ ಹೆಸರು ಇಷ್ಟು ಕರೆಕ್ಟಾಗಿ ಹೇಳ್ತಿರಲ್ರಿ?
ಸರ್, ನಾನು ಆದಿಶೇಷನ ತಮ್ಮ
ಸಲಗ, ಒಂಟಿ ಸಲಗನ ಅಂತ ಗೊತ್ತು. ಇವನು ನಮ್ಮ ಕೈ ಕೆಳಗೆ ಕೆಲಸ ಮಾಡುವ ನರಸಿಂಹ ಅಂತನೂ ಗೊತ್ತು.
ಗೊತ್ತಿರಲೇಬೇಕು ಡಿ ಸಿ ಸಾಹೇಬ್ರೇ, ನಮ್ಮ ಬಗ್ಗೆ ಗೊತ್ತಿರಲೇಬೇಕು. ಅಂದಾಗ ತಾನೇ ನಮ್ಮಿಬ್ಬರ ಮಧ್ಯ ಬಾಂಧವ್ಯದ ಬೆಳಕು ಉಕ್ಕಿ ಹರಿಯುವುದು.
ಹೌದು ಡಿ ಸಿ ಸಾಹೇಬ್ರಿ, ನೀವು ನಮ್ಮ ಜೊತೆ ಸೇರಿ ಕೂಡಿಕೊಂಡು ಒಪ್ಪಂದ ಮಾಡಿಕೊಂಡರೆ ನೀವು ನಮ್ಮಲ್ಲಿ ಒಬ್ಬರನ್ನು ತಿಳಿದು ಸಂತೋಷ ಪಡುತ್ತೇವೆ.
ಸಂತೋಷ. ಆದಿಶೇಷ ಅವರಿಗೆ ಸಂತೋಷ. ನನಗೆ ತುಂಬಾ ಸಂತೋಷ. ಅಂದ ಹಾಗೆ ವಿಷ್ಣು, ನಿಮ್ಮ ಪರಿಚಯದ ಬಗ್ಗೆ ನಮಗೂ ಒಂದ್ ಸ್ವಲ್ಪ ತಿಳಿಸಿ ಹೇಳಿ.
ಹಾ ಹೌದ್ರಿ ಡಿ ಸಿ ಸಾಹೇಬ್ರ, ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಹುಟ್ಟಿ ಬಂದಾರ. ಒಬ್ಬನ ಡಿ ಸಿ ಆಗ್ಯಾನ, ಇನ್ನೊಬ್ಬನ ಪೊಲೀಸ್ ಆಗ್ಯಾನ. ಅಯ್ಯೋ ಅಯ್ಯೋ ಯಪ್ಪ, ಹಿಂಗಂದ್ರೆ ಹೆಂಗ್ರಿ?
ಮಿಸ್ಟರ್ ಕುಟ್ಟಪ್ಪ, ರೈತರ ಮಕ್ಕಳು ಯಾವುದ್ರಲ್ಲೂ ಕಡಿಮೆ ಇಲ್ಲ ಎಂದು ನಿನಗೆ ಈಗ ಅರ್ಥವಾಗಿರಬೇಕಲ್ಲ. ಇನ್ಮೇಲೆ ಶುರುವಾಯ್ತು ಅಂತ ತಿಳಿದುಕೊಳ್ಳಿ ರಣರಂಗದ ಮರಣ ಮೃದಂಗ. ಇನ್ಸ್ಪೆಕ್ಟರ್, ಮೊದಲು ಒದ್ದು ಓಡಿಸುವ ಈ ಬೀದಿ ನಾಯಿಗಳನ್ನು.
ಸಾಧ್ಯವಿಲ್ಲ. ಸತ್ತು ಹೋಗಿರುವ ಆ ವಿಷ್ಣು ಮತ್ತೆ ಹುಟ್ಟಿ ಬರಲು ಅದೆಂದಿಗೂ ಸಾಧ್ಯವಿಲ್ಲ.
ಏ ಬಕ್ರಾನ ಮಗನೇ, ಸತ್ತಿರುವುದು ಒಂದನೇ ಅವತಾರದ ವಿಷ್ಣು. ಈಗ ನಿಮ್ಮೆಲ್ಲರ ಚಟ್ಟ ಕಟ್ಟಲೆಂದು ಮತ್ತೆ ಕಲೆಕ್ಟರ್ ವಿಷ್ಣುವಾಗಿ ಹುಟ್ಟಿ ಬಂದಿದ್ದಾನೆ. ಕಲೆಕ್ಟರ್ ವಿಷ್ಣು ಇವನು.
ಅಂದರೆ ಆ ಶಿವಣ್ಣನ ತಮ್ಮ ವಿಷ್ಣುನ?
ಹಾ ಏನ್ರಿ ಗಣ್ಯರ, ಸಾಮಾನ್ಯ ಒಬ್ಬ ರೈತ ಕುಟುಂಬದಿಂದ ಹುಟ್ಟಿ ಬಂದಾರ, ಒಬ್ಬನ ಡಿ ಸಿ ಆಗ್ಯಾನ, ಇನ್ನೊಬ್ಬನ ಪೊಲೀಸ್ ಆಗ್ಯಾನ.
ಲೇ ಪುಟ್ಟಪ್ಪ, ರೈತನ ಮಕ್ಕಳು ಮನಸ್ಸು ಮಾಡಿದರೆ ಯಾವುದರಲ್ಲೂ ಕಡಿಮೆ ಇಲ್ಲ ಎಂದು ನಿನಗೆ ಈಗ ಅರ್ಥವಾಗಿರಬೇಕಲ್ಲವೇ? ಇನ್ಮೇಲೆ ಶುರುವಾಯ್ತೆಂದು ತಿಳಿದುಕೊಳ್ಳಿ ರಣರಂಗದ ಮರಣ ಮೃದಂಗ. ಇನ್ಸ್ಪೆಕ್ಟರ್,
Yes sir.
ಮೊದಲು ಒದ್ದು ಓಡಿಸು ಈ ಬೀದಿ ನಾಯಿಗಳನ್ನು.
ಲೇ ವಿಷ್ಣು, ಈಗ ಡಿ ಸಿ ಆಗಿದ್ದೇನೆಂದು ಈ ರೀತಿ ಹಾರಾಡಬೇಡ ಮಗನೇ. ಮುಂದೆ ಈ ಸಲಗನ ಕೈಯಿಂದ ತಪ್ಪಿಸಿಕೊಂಡು ಅದೇಗೆ ಬದುಕುತ್ತೀಯೋ ಬದುಕು ತೋರಿಸು ಮಗನೇ. ಬರುತ್ತೇವೆ.
ಅಣ್ಣ, ಇದೇ ನನ್ನ ವಿಚಿತ್ರ. ನಾನು ಕಾಣ್ತಾ ಇರೋದು ಕನಸ ಅಥವಾ ನನಸ?
ಆ ವಿಷಯನ ಎಲ್ಲ ತಿಳಿಸಿ ಹೇಳ್ತೇನೆ. ಮೊದಲು ಮನೆಗೆ ಹೋಗೋಣ ನಡೆ ವಿಜಯ್.
ಆಯ್ತಣ್ಣ, ನಡೆ ಮನೆಗೆ ಹೋಗೋಣ.